ಈ ಒಂದು ಚುನಾವಣೆ ಬಹಳ ಕುತೂಹಲವನ್ನು ಕೆರಳಿಸ ಕೆರಳಿಸುತ್ತದು. ಇಡೀ vijayapura ಜಿಲ್ಲೆಯಲ್ಲಿ ಒಂದೇ ಒಂದು ಇರತಕ್ಕಂಥ ಉಪಚುನಾವಣೆ ಇದು. ಈ ಚುನಾವಣೆಯಲ್ಲಿ ಕೂಡ ಹಿಂದಿನ ಸಂದರ್ಭದಲ್ಲಿ ಕೂಡ ಈ ವಾರ್ಡಿನ ಮತದಾರ ಬಂಧುಗಳು ದಿವಂಗತ ಪ್ರಹ್ಲಾದ್ ಪತ್ತಾರ್ ಅವರಿಗೆ ಬಿಜೆಪಿ ಅಭ್ಯರ್ಥಿಗೆ ಬಹುಮತದಿಂದ ಆಯ್ಕೆ ಮಾಡಿ ಕಳಿಸಿದ್ರು. ಅನಿರೀಕ್ಷಿತವಾಗಿ ಅವರು ಮರಣ ಹೊಂದಿದ ಮೇಲೆ ಒಂದು ಅನಿವಾರ್ಯವಾಗಿ ಉಪಚುನಾವಣೆ ನಡೆಸ್ತಕ್ಕಂಥ ಸಂದರ್ಭ ಬಂತು. ಈ ಸಂದರ್ಭದಲ್ಲಿ ಕೂಡ ಇಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಅಂದಾಗ ನಾವು ಯಾರೂ ಅಧ್ಯಕ್ಷರು ಯಾರೂ ನಾವು ಭಾಗ ತಗೊಳ್ಳಿಲ್ಲ. ಇಲ್ಲಿರ್ತಕ್ಕಂಥ ಈ ವಾರ್ಡಿನ ಹಿರಿಯರಿಗೆ, ಊರಿನ ಹಿರಿಯರಿಗೆ ಜವಾಬ್ದಾರಿ ಕೊಟ್ಟಿವಿ. ಒಬ್ಬ ಯೋಗ್ಯ ಅಭ್ಯರ್ಥಿ ನೀವೇ ಆಯ್ಕೆ ಮಾಡಿಕೊಡ್ಬೇಕು, ನೀವೇ ಚುನಾವಣೆ ಮಾಡಿಸ್ಕೊಡ್ಬೇಕು ಮತ್ತು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥ ವಿನಂತಿ ಮಾಡಿದಾಗ ಎಲ್ಲ ಹಿರಿಯರು, ಮಹಿಳೆಯರು, ಯುವಕರೆಲ್ಲ ಸೇರಿ ಗೋನಾಳ ಈರಣ್ಣನ ಅಭ್ಯರ್ಥಿ ಅಂತ ಆಯ್ಕೆ ಮಾಡಿದರು. ಅವರಿಗೆ ನಾವು ಬಿ ಫಾರ್ಮ್ ಕೊಟ್ಟಿವಿ. ಹಾಗೇನೆ ತ್ರಿಕೋನ ಸ್ಪರ್ಧೆ ಇದ್ರೂ ಕೂಡ ಬಹಳ ತುರುಸಿನ ಒಂದು ಚುನಾವಣೆಯಲ್ಲಿ ನಡೀತಕ್ಕ ನಡೆದಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಈ ಭಾಗದ ಶಾಸಕರು ಕರ್ನಾಟಕ ಸರ್ಕಾರದ ಸಚಿವರು, ಸಚಿವರಾಗಿ ಅವರು ದುಡ್ಡಿನ ಬಲದ ಮುಂದೆ ನಮ್ಮದು ಜನಬಲ, ಅವ್ರ ದುಡ್ಡಿನ ಬಲ, ಹಣಬಲದ ಮುಂದೆ ಜನಬಲ ಗೆದ್ದತೆ ತಿಳ್ಕೊತೀನಿ ನಾ ಇವತ್ತು. ಅವರು ಸಾಕಷ್ಟು ದುಡ್ಡು ಖರ್ಚು ಮಾಡಿ ಒಂದು ಓಟಿಗೆ ಹತ್ತು ಸಾವಿರ ಕೊಟ್ಟವರು ಎಷ್ಟು ಕೊಟ್ಟರು ಗೊತ್ತಿಲ್ಲ ಅವ್ರು. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಕ್ರಿಯಾಶೀಲ ಯುವಕರು ತಾವೇ ಪಟ್ಟಿ ಹಾಕಿ ಕೈಲಿ ಕೈಲಿ ವಂತಿಗೆಯನ್ನು ಕೂಡಿಸಿ ಇಲ್ಲಿ ಸದಸ್ಯರು ಎಲ್ಲ ಸೇರಿ, ಹಾಲಿ ಮಾಜಿ ಸದಸ್ಯರೆಲ್ಲ ಸೇರಿ ಕೈಲಿ ಹಣವನ್ನು ಹಾಕಿ ವಂತಿಗೆಯನ್ನು ಹಾಕಿ ಎಲ್ಲರೂ ಕೂಡ ಬಹಳ ಹುರುಪಿನಿಂದ ಇಲೆಕ್ಷನ್ ಮಾಡಿದ್ದನ್ನು ನಾವು ಎಂದೂ ಮರೆಯೋಕ್ಕಾಗೋದಿಲ್ಲ. ವಿಶೇಷವಾಗಿ ಈ ವಾರ್ಡಿನ ಮಾತೆಯರು ಕೂಡ ಮಾತೆಯರು ಕೂಡ ಬಹಳ ಹೆಮ್ಮೆಯಿಂದ ಈ ಒಂದು ಅಭಿಮಾನದಿಂದ ಈ ಚುನಾವಣೆಯಲ್ಲಿ ಮತವನ್ನು ನೀಡಿದ್ದಾರೆ. ಒಟ್ಟಾರೆ ಈ ಒಂದು ಕರ್ನಾಟಕ ಸರ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ vijayapura ಜಿಲ್ಲೆಯಲ್ಲಿ ಕೇವಲ ಏಕೈಕವಾಗಿರ್ತಕ್ಕಂಥ ನಿಡಗುಂದಿ ಪಟ್ಟಣದ ಐದನೇ ವಾರ್ಡಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದಿರ್ತಕ್ಕಂಥದ್ದು ಒಂದು ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ದ್ಯೋತಕ ಅಂತ ಹೇಳಿ ತಪ್ಪಾಗಲ್ಲ. ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗದಾಗ ವಿಫಲ ಆಗೈತೆ. ಅದು ಎಲ್ಲೋ ಗ್ಯಾರಂಟಿ ಕೊಟ್ಟೇವು ಅಂದ್ರೆ ಗ್ಯಾರಂಟಿ ತೊಗೊಂಡು ಹೆಣ್ಮಕ್ಳು ಬೇಕತ್ತಾರೆ ಇವತ್ತು, ಬೇಲಕತ್ತಾರೆ ಅವ್ರು. ಬಸ್ನಾಗ ಕುಂದ್ರಾಕ ಜಾಗಿಲ್ಲ, ಕೊಟ್ಟಿದ್ದು ಒಳ್ಳೇದು, ಆದ್ರೆ ಅದಕ್ಕೆ ತಕ್ಕಂತೆ ವ್ಯವಸ್ಥೆನೂ ಮಾಡ್ಬೇಕಲ್ಲ. ಬಸ್ನ ಬಂದ್ ಮಾಡಿಬಿಟ್ರಿ, ಬಸ್ಗಳೆಲ್ಲ ಮಲ್ನಾಗ ಬಸ್ಗಳು ಸಿಗುದಿಲ್ಲ. ಈಗ ಯಾರೋ ಒಬ್ರು ಹೋಗಿ ಹತ್ಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲ, ಸೀಟ್ ಇಲ್ಲ. ನಾವು ಮೋಡಿ ಮಾಡಿ ಹೋದ ಸಾರಿ ನೀವು ನೂರ ಮೂವತ್ತಾರು ಸೀಟ್ ತೊಗೊಂಬಂದ್ರಿ, ಎರಡು ವರ್ಷದೊಳಗೆ ಇವತ್ತು ಅದೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀರಿ. ಇವತ್ತೇನಾದರೂ ವಿಧಾನಸಭೆ, ಕರ್ನಾಟಕ ವಿಧಾನಸಭೆ ಚುನಾವಣೆ ಆತಂದ್ರೆ ಭಾರತೀಯ ಜನತಾ ಪಾರ್ಟಿ ಕನಿಷ್ಠ ನೂರ ಐವತ್ತು ಸೀಟ್ಗಳನ್ನ ವಿಜೇಂದ್ರ ಗೆಲ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀವಿ. ಒಟ್ಟಾರೆ ಇಲ್ಲಿಯ ನಾವು ನಿಡಗುಂದಿ ಪಟ್ಟಣಕ್ಕೆ ಕೊಟ್ಟಿರ್ತಕ್ಕಂಥ ತಾಲೂಕಾ ಕೇಂದ್ರ ಏನು ನಾವು ಎರಡ್ ಸಾವಿರದ ಹನ್ನೆರಡರೊಳಗೆ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಏನು ಬಹಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇತ್ತು, ನಿಡಗುಂದಿ ತಾಲೂಕು ಆಗಬೇಕು, ಕೊಲ್ಲಾರ ತಾಲೂಕು ಆಗಬೇಕು ಅಂತಕ್ಕಂಥ ಒಂದು ಪ್ರಮುಖವಾದ ಬೇಡಿಕೆ ಇತ್ತು. ಅದು ಅದು ಎರಡನ್ನೂ ಮಾಡಕ್ ಸಾಧ್ಯ ಇಲ್ಲ. ಬಹುಶಃ ಭಾರತೀಯ ಜನತಾ ಪಾರ್ಟಿ ಮತ್ತು ನಾವು ಇಲ್ಲಿ ಎಂ ಎಲ್ ಇರ್ಲಿಕ್ಕಂದ್ರೆ ಇದು ಕನಸಿನ ಮಾತಾಕಿತ್ತು. ಅದು vijayapura ಜಿಲ್ಲೆ ಕೇವಲ ಎರಡು ತಾಲೂಕು ಬರ್ತಿದ್ದು, ನಾವು ಯಾರು ಯಾವ ಹಾಕಿದ್ದು ಗೊತ್ತಿಲ್ಲ. ಅದು ಏನು ದೇವರಿಪ್ರಿಯ ಹಾಕಿತ್ತು, ಚಡಚಣ ಹಾಕಿತ್ತು, ನಿಡಗುಂದಿ ಹಾಕಿತ್ತು, ಕೊಲ್ಲಾರ ಹಾಕಿತ್ತು, ಬಬಲೇಶ್ವರ ಹಾಕಿತ್ತು ಗೊತ್ತಿಲ್ಲ ನಮಗೆ. ಕೇವಲ ಎರಡು ತಾಲೂಕು ಬರ್ತಿದ್ದು ನ್ಯಾಯವಾಗಿ. ನಾವು ಏನ್ ಮಾಡ್ಕೊಂಡ್ ಬಂದೇವು ಅಂದ್ರೆ ದೊಡ್ಡ ಒಂದು ಹುಂಡೆ ತೊಗೊಂಡ್ಬಂದ್ಬಿಟ್ಟೇವು ನಾವು. ಅಂದ್ರೆ ಇಡೀ ಮೂವತ್ತೊಂದು ಜಿಲ್ಲೆ ಒಳಗೆ ಎಲ್ಲಿಯೂ vijayapura ಜಿಲ್ಲೆಗೆ ಎಂಟು ತಾಲೂಕು ತೊಗೊಂಡ್ಬಂದ್ಬಿಟ್ಟೇವು ನಾವು. ಏಳು ನಾವಿದ್ದಾಗ ಮಾಡೇವು, ಒಂದು ಆಲ್ಮೇಲೆ ಹಿಕ್ಕಟ್ ಕುಮಾರಸ್ವಾಮಿ ಅವ್ರು ಮಾಡ್ಯಾರ. ನನ್ನ ಪತ್ರದಾಗ ಎಂಟು ತಾಲೂಕು ಹೆಸರಿದ್ದು ಅದ್ರಾಗ. ಹಿಂಗಾಗಿ ಆ ಒಂದು ಮಾತನ್ನು ಕೂಡ ಮೊನ್ನೆ ನಾನು ಹೇಳಿದ್ದೆ ನಿಡಗುಂದಿ ಒಳಗೆ. ಏನು ಹೇಳಿದ್ದೆ, ಕೊಲ್ಲಾರ ಸೇತುವೆ ಮಾಡಿ ಅವಾಗ ನಾವು ಸೋತೇವಪ್ಪ, ಹಿನ್ನಡೆ ಆಗತ್ತೆ ನಮಗೆ. ಈಗ ತಾಲೂಕು ಮಾಡಿದ ಮ್ಯಾಗ ಮತ್ತೆ ನಾವು ಸೋಲ್ಸಿದ್ರಿ ನೀವು, ಈಗ ಇದನ್ನ ಮುಂದೆ ತೀರಿಸ್ಕೋರಿ ಅಂತಕ್ಕಂಥ ವಿನಂತಿ ಮಾಡಿದೆ. ಆ ವಿನಂತಿಗೆ ಈ ಐದನೇ ವಾರ್ಡಿನ ಮತವನ್ನು ನೀಡುವ ಮುಖಾಂತರವಾಗಿ, ಗೆಲುವು ತರುವ ಮುಖಾಂತರವಾಗಿ ನೀವು ನಮ್ಮ ಋಣವನ್ನು ತೀರ್ಸಲಾಕ ಹತ್ತಿದಿರಿ ಅಂತಕ್ಕಂಥ ಮಾತನ್ನು ಕೂಡ ನಿಡಗುಂದಿ ಪಟ್ಟಣದ ಎಲ್ಲ ಮತದಾರ ಬಂಧುಗಳಿಗೆ ವಿನಮ್ರತೆಯಿಂದ ಧನ್ಯವಾದಗಳನ್ನ, ಅಭಿನಂದನೆಗಳು ಹೇಳಿ ಬಯಸ್ತೇನೆ. ಹಾಗೇನೆ ಆ ತಾಲೂಕಾ ಕಚೇರಿಗಳು ಆಗ್ಬೇಕಂತಕ್ಕಂಥ ಒಂದು ಕೂಗೈತೆ, ಅದು ಕೂಡ ಮೊನ್ನೆ ಕೂಡ ಹೇಳಿದ್ದೀನಿ. ಮುಂದಿನ ದಿನದಲ್ಲಿ ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲಾ ಸರ್ಕಾರಿ ಕಚೇರಿಗಳು ಆಗ್ಬೇಕು ಅಂತಕ್ಕಂಥ ವಿಷಯವನ್ನು ಎಂಟು ತಾಲೂಕಿನಾಗ ಭಾರತೀಯ ಜನತಾ ಪಾರ್ಟಿ ನಿಡಗುಂದಿ ಸೇರಿ, ಕೊಲ್ಲಾರ ಸೇರಿ ನಮ್ಮೆಲ್ಲರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಕೂಡ ನಾವು ಮಾಡೋರಿದ್ದೀವಿ. ಅದ್ರ ಜೊತೆಗೆ ಇವತ್ತು ಕೃತಕ ಮಳೆಯಿಂದ ಇಲ್ಲಿವರೆಗೆ ಮಳೆ ಆಗ್ಲಾಕತೈತಿ. ಇವತ್ತ ಇಷ್ಟು ಮಳೆ ಆಕೈತೆ ಅಂದ್ರೂ ಸರ್ಕಾರ ಏನು ನೋಡ್ತಾ ಇಲ್ಲ. ಇವತ್ತು ಹಾಕಿರ್ತಕ್ಕಂಥ ಹೆಸರು ಹೆಸರು ಬೆಳೆ ಹಾಳಾಗಿ ಹೋಗೈತೆ ರಾಜ್ಯದೊಳಗೆ. ಹೆಸರು ಬೆಳೆಯಲ್ಲಿ ಕೈಗೊಂದು ಒಂದು ಕಾಳು ಬರಂಗಿಲ್ಲ. ತೊಗರಿ ಹಾಕ್ಯಾರ, ತೊಗರಿ ಕೂಡ ಇಲ್ಲಿ ಹೆಚ್ಚು ಮಳೆಯಾಗಿ ಅದು ಕೂಡ ಸಿಡಿ ಹಾಯುವಂತ ರೋಗ ಬರ್ಲಾಕತೈತಿ. ಅದ್ರ ಜೊತೆಗೆ ಗೋವಿನ ಜೋಳ ಹಾಕ್ಯಾರ, ಸ್ವಲ್ಪ ಎತ್ತರ ಆಗಿದ್ದ ಗೋವಿನ ಜೋಳ ಎತ್ತರ ಅದಾವ, ಬಡ್ಡ್ಯಾಗ ಸಸಿ ಇದ್ದಂಥವು ಅಲ್ಲೇ ಕಮರಿ ಹೋಗ್ಲಾಕತ್ತೇವ. ಈಗ ಕಬ್ಬಿಗೆ ಒಂದ ಮಳೆ ಚಲೋ ಆಗೈತೆ, ಅಷ್ಟು ಬಿಟ್ರೆ ಉಳಿದ ಎಲ್ಲಾ ಬೆಳೆಗಳು ಹಾನಿ ಆಗ್ಲಕತ್ತೇವ. ಇದಕ್ಕೆ ಇನ್ನೂ ಕೂಡ ಸರ್ಕಾರ ಈ ಕಡೆ ಒಂದು ದಿಶೆ ಹೊಳ್ಳಿ ನೋಡಾಕತ್ತಿಲ್ಲ. ಅದಕ್ಕೆ ಇವತ್ತ ಬಡವರು, ರೈತರು ಈ ಎಲ್ಲವನ್ನು ನೋಡ್ಕೊಂಡು ಇವತ್ತು ಬಹಳ ಮರ ಮರ ಮರಲಾಕತ್ತಾರ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಇಲ್ಲಿ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅವರಿಗೆ ಒತ್ತಾಯ ಮಾಡ್ತೀವಿ ನಾವು. ಈ ಒಂದು ವಾರದಲ್ಲಿ ನೀವು ಬೆಳೆ ಸಮೀಕ್ಷೆಯನ್ನು ಕೂಡ ಮಾಡ್ಬೇಕು ಜಿಲ್ಲೆಯೊಳಗೆ, ಈ ಕ್ಷೇತ್ರದೊಳಗೆ ಎಲ್ಲೆಲ್ಲಿ ಬೆಳೆ ಹಾನಿ ಆಗೈತೆ ಅದನ್ನ ಸರಿ ಸಮೀಕ್ಷೆ ಮಾಡುವಂಥದ್ದಾಗಬೇಕು. ಆ ರೈತರು ಹೇಳ್ತಕ್ಕಂಥದ್ದು ತಗೋಬೇಕು. ಯಾಕಂದ್ರೆ ಈಗ ಚಂದ ಚಂದಾಗಿ ಬೆಳೆ ಕಾಣ್ತೈತೆ ತೊಗರಿ, ಆ ಬೇರ್ ಕೊಳತ್ ಬಿಟ್ಟಿರ್ತೈತೆ, ಅದು ಭಾಳ ಮಳೆ ಆತ ಬೇರ್ ಕೊಳಿತೈತಿ, ಮುಂದೆ ಸಿಡಿ ಆಯ್ತೈತೆ, ಅದು ಅದು ಬೆಳೆ ಬರಂಗಿಲ್ಲ. ಅದು ಭಾಳ ಮಂದಿ ಗೊತ್ತೈತೆ ಇಲ್ಲ, ಅದು ಹಸಿರು ಕಾಣ್ತೈತೆ ತೊಗರಿ ಖರೆ, ಆದ್ರ ಬಡ್ಡ್ಯಾಗ ಒಂದ ಒಂದ ಬೇರ್ ಇರ್ತೈತೆ, ಅದು ಒಂದ ಬೇರ್, ಸೈಡ್ ಬೇರ್ ಇರಂಗಿಲ್ಲ ಅದಕ್ಕೆ. ಹಿಂಗಾಗಿ ಆ ಬೇರ್ ಕೊಳತ್ ಹೋಗಿರ್ತೈತೆ ಅದು. ಅದು ಇನ್ನೊಂದು ತಿಂಗಳದಾಗ ಎಲ್ಲ ಸಿಡಿಯಾದ ಗಿಡ ಕಾಣ್ತಾವ ಹೊಲ ಹೊಲದಾಗ. ಅದಕ್ಕೆ ಅವಾಗ ನೀವು ಒದ್ದಾಡೋಕ್ಕಿಂತ ಈಗಿನಿಂದ ನಿಮ್ಮ ತಲಾಟಿಗಳಿಗೆ ಹಚ್ತಿರೋ, ತೋಟಗಾರಿಕೆ ಇಲಾಖೆ ಹಚ್ತಿರೋ, ಕೃಷಿ ಇಲಾಖೆಗೆ ಹಚ್ತಿರೋ, ಎಲ್ಲ ಹೊಲಗಳನ್ನ ಸ್ಪಾಟ್ ಹೋಗಿ ಆ ರೈತನ ಕರ್ಕೊಂಬಂದು ಅವ್ರ ಸಮಕ್ಷಮ ಕೂತು ಅವ್ರ ಬಾಯಿಯಿಂದ ಕೇಳಿ ಅವ್ರು ಏನು ಖರ್ಚು ಮಾಡ್ಯಾರ, ಎಷ್ಟು ಹಾನಿ ಆಗೈತಿ, ಇದನ್ನು ಕೂಡ ನೀವು ಸಮೀಕ್ಷೆ ಮಾಡಿ ಯೋಗ್ಯ ಪರಿಹಾರವನ್ನು ಕೂಡ ಸರ್ಕಾರ ಘೋಷಣೆ ಮಾಡ್ಬೇಕು ರೈತರಿಗೆ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಮ್ದು ಇದೇ, ಸರ್ಕಾರ ಏನ್ ತಪ್ಪು ಮಾಡ್ತಾರೆ ಹೇಳುವಂಥದ್ದು. ಇವತ್ತು ನೋಡಿ ರಾಹುಲ್ ಗಾಂಧಿ ಅವ್ರು ಬಂದಿಲ್ಲ ಹೇಳಕತ್ತಾರೆ ಕೇಂದ್ರ ಸರ್ಕಾರ ಮತಗಳತನ ಆಯ್ತು. ಏನ್ ಮತಗಳತನ ಆಯ್ತು? ಏನ್ ಮತಗಳತನ ಆಯ್ತು? ನಿಮ್ದೇ ಸರ್ಕಾರ, ನಿಮ್ದೇ ಡಿ ಸಿ, ನಿಮ್ದೇ ಎ ಸಿ, ನಿಮ್ದೇ ತಹಸೀಲ್ದಾರು, ನಿಮ್ದೇ ಸರ್ಕಲ್, ನಿಮ್ದೇ ತಲಾಟಿ, ಮತಗಳತನ ಎಲ್ಲಿ ಆಗೈತೆ ಅದು? ಎಲ್ಲಿ ಕಾಂಗ್ರೆಸ್ ಗೆಲ್ತೈತಿ ಅಲ್ಲಿಲ್ಲ, ಎಲ್ಲಿ ಬಿಜೆಪಿ ಗೆಲ್ತೈತಿ? ಎರಡ್ ಸಾವಿರ ಹನ್ನೆರಡರೊಳಗ ಹದಿಮೂರೊಳಗೆ ಇದೇ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರು ಸೇರಿ ಬಳ್ಳಾರಿಯಿಂದ ಪಾದಯಾತ್ರೆ ಮಾಡಿದ್ರು ಕೂಡಲ ಸಂಗಮದವರಿಗೆ. ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂತ ಹೇಳ್ಕೊಂಡು ನೆನಪೈತೋ ಇಲ್ಲ, ಬರ್ತಿರ್ಬೇಕು ಅನ್ಸತ್ತೆ ನನಗೆ ಅವತ್ತು.
ನೆನಪೈತಿ,
ಆ ದೊಡ್ಡ ಘೋಷಣೆ ಅದು, ರಾಜ್ಯ ತುಂಬ ನಡೆದದ್ದ ನಡೆದದ್ದು, ಡ್ಯಾನ್ಸ್ ಮಾಡಿದ್ದ ಮಾಡಿದ್ದು ರೋಡ್ನಾಗ ಎಲ್ಲರೂ ದೊಡ್ಡ ಹಬ್ಬ ದೃಶ್ಯ ಮಾತ್ರ ಸಿಗ್ತಾವತ್ತು.
ಪಕ್ಷದವ್ರ ನೆನಪು.
ನಾವು ನಮ್ಮ ಸರ್ಕಾರ ಬತ್ತಂದ್ರೆ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಕೃಷ್ಣಾ ಮೇಲ್ದಂಡೆ ಕೊಡ್ತೀವಿ, ಒಂದು ಎರಡು ವರ್ಷದಾಗ ಮುಗಿಸಿ ಕೊಡ್ತೀವಿ ಅಂತ ಅವರ ಮಾತು ಕೊಟ್ಟಿದ್ರು. ಎಲ್ಲ ಮೀಡಿಯಾದಾಗ ಐತೆ ಅದು ಪ್ರಶ್ನೆ, ನಾವು ಹೇಳುವಂಥದ್ದು ಏನಿಲ್ಲ ಅದ್ರಾಗ.
ಅವ್ರು ಹಂಗೆ ಅವ್ರ ಸರ್ಕಾರನ ಬತ್ತ ಅವಾಗ ಎರಡು ಸಾವಿರದ ಹದಿಮೂರೊಳಗೆ ನಮ್ಮ ಸರ್ಕಾರ ಹೋತ. ಅವಾಗ ಹೋದ್ಮ್ಯಾಗ ಒಟ್ಟ ಐದು ವರ್ಷದಾಗ ಅವ್ರು ಎಷ್ಟು ಖರ್ಚು ಮಾಡಿದ್ರು ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಹೇಳಿದ್ದು ವರ್ಷಕ್ಕೆ ಐವತ್ತು ಸಾವಿರ ಕೋಟಿ, ಖರ್ಚು ಮಾಡಿದ್ದು ಎಷ್ಟು? ಟೋಟಲ್ ಒಂದು ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಲ್ಲ ಐದು ವರ್ಷದೊಳಗೆ ಅವ್ರು. ಮಾಡೋಕ್ಕಾಗಿಲ್ಲ ಅವ್ರಿಗೆ. ನಾವೇನು ಇಟ್ಟಿದ್ದೇವೆ ಬೊಮ್ಮಾಯಿ ಅವ್ರ ಕಾಲದಾಗ ಏನು ಕೆರೆ ತುಂಬೋ ಯೋಜನೆ ಪೂಜೆ ಮಾಡಿ ಒಂದು ಹದಿನೇಳು ಸಾವಿರ ಕೋಟಿ ಮಂಜೂರು ಮಾಡಿ ಒಂದು ಹನ್ನೆರಡು ನೂರು ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದೇವೆ ಕೆನಾಲ್ ಕೆರೆ ತುಂಬೋದು. ಆ ಕಾಮಗಾರಿಗಳನ್ನ ನಾವು ಪೂಜೆ ಮಾಡಿದ್ದನ್ನು ಮಾಡಿದ್ರೆ ವಿನಃ ಹೊಸದವ್ರು ಏನೂ ಅವ್ರನ್ನ ಮಾಡುವಂಥದ್ದು ಮಾಡಲಿಲ್ಲ. ಪರಿಹಾರಧನ ಕೊಡಬೇಕಾಗಿತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆಗೆ ಪರಿಹಾರಧನ ಮತ್ತು ಎಲ್ಲ ಸೇರಿದ್ರೆ ಪುನರ್ವಸತಿ ಇಪ್ಪತ್ತೆರಡು ಗ್ರಾಮ ಸ್ಥಳಾಂತರ ಮಾಡಬೇಕಾಗಿತ್ತು ಒಂದಾಲ್ ಸೇರಿ ಅವೆಲ್ಲ ಮಾಡಬೇಕಾಗಿತ್ತಂದ್ರೆ ಇವತ್ತಿಗೆ ಅದ್ರ ಬೆಲೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಆಕೈತೆ. ಅದು ಅಂದಾಜನ್ನು ಹೆಚ್ಚಾಕತಿ ಕಡಿಮೆ ಆಗೋದಿಲ್ಲ, ಅಂದಾಜು ಹಾಕತ್ತೇನೆ. ಅದ್ರ ಪೈಕಿ ಆ ಪೀರಿಯಡ್ನು ಹೋತು. ಈಗ ಮತ್ತೆ ಹೊಳ್ಳಿ ಈಗ ಮತ್ತೆ ನೀವೇ ಬಂದಿರಿ ಹೊಳ್ಳಿ ಎರಡು ವರ್ಷ ಆತು ಬಂದು. ಎರಡು ವರ್ಷದಾಗಂತೂ ಅದು ಕೃಷ್ಣಾದ ಬಗ್ಗೆ ಮಾತೇ ಇಲ್ಲ, ಎಲ್ಲೂ ಮಾತೇ ಇಲ್ಲ. ಇನ್ನ ಬಾಗಿನ ಅರ್ಪಣೆ ಮಾಡೋಕ್ಕೂ ಬಂದಿಲ್ಲ. ಡ್ಯಾಮ್ ತುಂಬಿ ಮತ್ತೆ ಭಾಳ ವರ್ಷ ಆತು. ಕಳ್ಳಿಗಾರ ಹುಂಡಿಗೆ ಮಾಡ್ಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಅದು ನೆನಪಿಲ್ಲ ನಿಮಗೆ. ಬರೀ ಬಾಗಿನ ಅರ್ಪಣೆ ಮಾಡುವಂಥದ್ದಲ್ಲ, ಬಾಗಿನ ಅರ್ಪಣೆ ಮಾಡೋದು ನಾವು ಶುರು ಮಾಡಿದ್ವಿ. ನಾ ಎಮ್ ಎಲ್ ಇದ್ದಾಗ ತೊಂಬತ್ತೊಂಬತ್ತರ ಎರಡು ಸಾವಿರದ ಎಸ್ ಎಂ ಕೃಷ್ಣ ಅವ್ರು ಸಿ ಎಂ ಇದ್ದಾಗ ಶುರು ಮಾಡಿದಂಥ ಪದ್ಧತಿ ಅದು. ಅದನ್ನು ಶುರು ಮಾಡಿದ್ದು ಮಹಾಬಲೇಶ್ವರದಾಗ ನದಿ ಹುಟ್ಟಿದಲ್ಲಿ ಪೂಜೆ ಮಾಡಕತ್ತಿ ಹತ್ತೊಂಬತ್ತು ವರ್ಷ ಮ್ಯಾಗ ಆತದ ಮಾಡಕತ್ತೀವಿ ನಾವು, ಅದನ್ನು ಬಿಟ್ಟಿಲ್ಲ ನಾವು. ಆದ್ರೆ ನಮ್ಮ ಸರ್ಕಾರ ಇದ್ದಾಗ ಕೃಷ್ಣ ಮೂರನೇ ಹಂತದ ಯೋಜನೆಗೆ ಮೂರನೇ ಹಂತದ ಯೋಜನೆಗೆ ಕೋರ್ಟ್ನಾಗ ಕೇಸ್ ಇದ್ರು ಸಹಿತ ಬೊಮ್ಮಾಯಿ ಅವರು ಗಟ್ಟಿತನ ಮಾಡಿ ಅದಕ್ಕೆ ಹದಿನೇಳು ಸಾವಿರ ಕೋಟಿ ರೂಪಾಯಿ ಮಂಜೂರು ಮಾಡಿ ಹನ್ನೆರಡು ನೂರು ಕೋಟಿ ರೂಪಾಯಿ ಟೆಂಡರ್ ಕರೆದಿರ್ತಕ್ಕಂಥದ್ದು ದಾಖಲೆ ಅದು. ಅದಾದ ಮೇಲೆ ಇಲ್ಲಿವರೆಗೆ ಹದಿಮೂರು ವರ್ಷ ಆಗ್ಲಕ್ಕೆ ಬತ್ತು. ಇಲ್ಲಿವರೆಗೆ ನಡು ಒಂದು ಮೂರು ವರ್ಷ ಬೊಮ್ಮಾಯಿ, ಎರಡು ವರ್ಷ ಸರ್ಕಾರ ಬೊಮ್ಮಾಯಿ ಬೊಮ್ಮಾಯಿ ಇರ್ದಿತ್ತು ಅದು. ಅದನ್ನು ಬಿಟ್ರೆ ಈಗ ಮತ್ತೆ ನಿಮ್ಮದೇ ಐತಿ. ಅಂದ್ರೆ ಏಳು ಎಂಟು ವರ್ಷ ನೀವೇ ಅದಿರಿ. ಎಂಟು ವರ್ಷ ಇದ್ರೂ ಕೂಡ ಇವತ್ತಿನವರೆಗೆ ಯಾವುದೇ ಅನುದಾನ ಬಂದಿಲ್ಲ, ಯಾವುದೇ ಕಾಮಗಾರಿ ಆಗಿಲ್ಲ. ಅದಕ್ಕೆ ರೇಟ್ ಬಗ್ಗೆ ಇವತ್ತು ಆ ಕೆನಾಲ್ಗಳಿಗಂತೂ ಅದನ್ನ ನೋಡಬಾರ್ದು, ಎಲ್ಲ ಕೆನಾಲ್ ಹಾಕಿ ಹೋಗೋದು ಬಿಟ್ರಿ. ಈಗ ನಾವೇನು ಮೂರನೇ ಹಂತದ್ದು ಮಾಡಿದ್ದೇವೆ ಕೆರೆ ತುಂಬೋದು, ಇಡೀ ಜಿಲ್ಲೆ ತುಂಬ ಕೆನಾಲ್ ಆಗಿದೆ. ಒಂದು ದಿವಸ ಫೋನ್ ಬರ್ತಾವ ನನಗೆ. ಮೊನ್ನೆ ತಾಳಿಕೋಟಿಂದ ಸ್ವಾಮಿಗಳು ಫೋನ್ ಹಚ್ಚಿದ್ರು, ಅದೊಂದು ಹೋರಾಟ ತಗೋರಿ ನಾವೆಲ್ಲ ಬರ್ತೀವಿ ಅಂತ ಅನ್ಕೊಂಡು ಒಂದು ವಿಚಾರ ಮಾಡೋದು ತಡ್ರಿ ಅಂತ ಹೇಳಿದೆ ನಾನು. ಅಂದ್ರೆ ಆ ಆರ್ಡರ್ ಆಗಿ ಸುಮಾರು ಕೆನಾಲ್ಗಳದ ಇವತ್ತ ಪೇಮೆಂಟ್ ಮೊದಲಿನ ಪೇಮೆಂಟು ಇಲ್ಲ, ಕೋರ್ಟ್ ಪೇಮೆಂಟು ಇಲ್ಲ, ಅದೆಲ್ಲ ಸೇರಿಸ್ಬಿಟ್ರೆ ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಕೋಟಿ ಆಕೈತೆ ಅದು. ಎಷ್ಟರದು ಬರೀ ಕೆನಾಲ್ಗಳದು, ಕೆನಾಲ್ಗಳದು ಮುಳುಗಡೆ ಭೂಮಿದಲ್ಲ, ಮುಳುಗಡೆ ಮನೆಗಳದು ಅಲ್ಲ, ಅದ್ರದ ಒಂದು ಮೂರಿಂದ ನಾಲ್ಕು ಸಾವಿರ ಕೋಟಿ ಆಕೈತೆ ಅದು. ಅದನ್ನ ಸಹಿತ ಇವತ್ತು ಕೊಡಾಕತ್ತಿಲ್ಲ. ಅದಕ್ಕೆ ಏನು ಮಾಡಾಕತ್ತೀರಿ? ಮತ್ತೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಲಾಕತ್ತೀರಿ. ಅಪೀಲ್ ಹೋಗೋದಾಗ ರೇಟ್ ರೇಟ್ ಭಾಳ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡು ರೇಟ್ ಜಾಸ್ತಿ ಆಗಿ ಕೊಡಬೇಕಲ್ಲ, ಕೋರ್ಟ್ ಮಾಡಿದ್ ನಾವು ಯಾರು ಮಾಡಿಲ್ಲ ಅದನ್ನ. ರೈತ ಹೆಚ್ಚು ಪರಿಹಾರಧನ ಬೇಕಂತ ಕೋರ್ಟಿಗೆ ಅಪೀಲ್ ಮಾಡ್ಯಾನ, ಅದು ಕೋರ್ಟ್ ಜಡ್ಜ್ ಆರ್ಡರ್ ಮಾಡ್ಯಾರ, ಎಷ್ಟು ಮಾಡ್ಯಾರ ಕೊಡಬೇಕಲ್ಲ ನೀವು ಅದನ್ನ. ಅದನ್ನ ಬಿಟ್ಕಂದ ಇವತ್ತೆಲ್ಲ ಸ್ಥಗಿತ ಮಾಡಿಬಿಟ್ಟಿದ್ದಾರೆ. ಪೇಮೆಂಟ್ ಎಲ್ಲೂ ಇಲ್ಲ. ಮೊನ್ನೆ ಬಾಗಲಕೋಟೆ ಜೆ ಎಮ್ ಆಫೀಸ್ಗೆ ಹೋಗಿದ್ದೆ ನಾವು, ಹೋದಾಗ ಎಲ್ಲ ಸ್ಥಗಿತ ಮಾಡಿಬಿಟ್ಟಾರೆ, ಏನೋ ಒಂದು ಪೈಸೆ ಯಾರಿಗೆ ಕೊಡುವಂಗಿಲ್ಲ ಅಂತ ಹೇಳಿದ್ರು ಅವ್ರು. ಅಂದ್ರೆ ಇದು ಯಾವ ಸರ್ಕಾರ ಇದಂಗಾದ್ರೆ?
ಅದಕ್ಕೆ ರೇಟ್ನು ಮಾಡಿದ್ದೇವೆ ನಾವು. ಯಾರು ನಮ್ಮ ಕಾರಜೋಳ ಸಾಹೇಬರು ನಂದಿ ಫ್ಯಾಕ್ಟ್ರಿ ಒಳಗೆ ಅದಕ್ಕೆ ಎಕರೆಗೆ ಇಪ್ಪತ್ತೈದು ಲಕ್ಷ ಚೆಕ್ನು ಕೊಟ್ಟಿದ್ದೇವೆ ನಾವು, ಅದನ್ನು ಬಿಟ್ಟಿದ್ದಿಲ್ಲ ನಾವು ನಮ್ಮ ಸರ್ಕಾರದಾಗ. ಆದ್ರೆ ನೀವು ಅದ್ರ ಬಗ್ಗೆ ಕನಸು ಮನಸ್ಸು ಎಣ್ಸಾಕತ್ತಿಲ್ಲ. ಇದನ್ನ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಅದಕ್ಕೆ ಮಾತಾಡಕ್ಕೆ ಹೇಸಿಗೆ ಬರ್ತದೆ ಅಂತ ಹೇಳಿದ ಇದಕ್ಕೆ ನಾನು. ಅಂದ್ರೆ ಏನೇನೋ ಗಂಧಿಲ್ಲ ಗಾಳಿಲ್ಲ, ಕಾಂಗ್ರೆಸ್ನ ನೈತಿಕ ಶಕ್ತಿನೇ ಇಲ್ಲ ಉತ್ತರ ಕರ್ನಾಟಕ ನೀರಾವರಿ ಮಾಡಬೇಕು ಅಂತಕ್ಕಂಥದ್ದು. ಮುಳುಗಿಸಿ ಹೋಗ್ಬಿಟ್ರಿ ಬಾಗಲಕೋಟೆ ವಿಜಯಪುರ ಜಿಲ್ಲೆ, ನೀರು ನಮಗೆ ಬರಲಿಲ್ಲ, ಗುಲ್ಬರ್ಗ ರಾಯಚೂರು ನೀರು ಹೋಯ್ತು. ನಾವು ಬರೀ ಮುಳುಗಿಸ್ಕೊಂಡು ಕೂತೇವ್, ಎಲ್ಲ ಬರೀ ಭೂಮಿನೂ ಕಳ್ಕೊಂಡ್ವಿ, ಮನೆಯೂ ಕಳ್ಕೊಂಡ್ವಿ. ಅದಕ್ಕೆ ತಕ್ಷಣ ನಿಮ್ ತೇಕಿನ ಟೈಮ್ ಎರಡೂವರೆ ವರ್ಷ ಐತಿ ಅಂತಲೇ ಈ ಸರ್ಕಾರ ಇರ್ತದಂತ ನನಗೇನು ಅನ್ಸೋದಿಲ್ಲ. ಅಕಸ್ಮಾತ್ ನೀವು ಇದ್ರಿ ಅಂದ್ರೆ ವರ್ಷಕ್ಕೆ ನೀವು ಹಿಂದೆ ಮಾತು ಕೊಟ್ಟಿರಿ, ಈಗ ಅದಕ್ಕೆ ವರ್ಷಕ್ಕೆ ಐವತ್ತು ಸಾವಿರ ಕೊಡ್ತಿರೋ ಇಪ್ಪತ್ತು ಸಾವಿರ ಕೋಟಿ ಕೊಡ್ತಿರೋ ಕೊಟ್ಟು ಈ ಮಿತಿ ಒಳಗೆ ಅದನ್ನ ಮುಗಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇದಕ್ಕಾಗಿ ಒಂದು ಹೋರಾಟವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನ ತಗೋತೀವಿ. ಅದ್ರ ಬಗ್ಗೆ ಕೂಡ ಅದು ಬಿಜಾಪುರ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಹಕ್ಕು ಅದು. ಯಾಕಂದ್ರೆ ಭೂಮಿ ಕಳ್ಕೊಂಡು ಹೊಲ ಕಳ್ಕೊಂಡು ನೀರು ಪಡೆಯೋದು ನಮ್ಮ ಹಕ್ಕು ಐತೆ. ಅದು ಅದನ್ನ ಮಾಡಿಕೊಡ್ಬೇಕು ಅಂತ ಸ ಒತ್ತಾಯವನ್ನು ಕೂಡ ಆ ಸರ್ಕಾರಕ್ಕೆ ನಾವು ಮಾಡಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.